ಗುರುರ್ಬ್ರಹ್ಮ ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ. ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ಓಂ ಶುದ್ಧಸ್ಫಟಿಕಸಂಕಾಶಂ ಶುದ್ಧವಿದ್ಯಾಪ್ರದಾಯಕಂ ಶುದ್ಧಂ ಪೂರ್ಣಂ ಚಿದಾನಂದಂ ಸದಾಶಿವಮಹಂ ಭಜೆ.
ನಮ್ಮೆಲ್ಲರಿಗೂ ಅತ್ಯಂತ ಪ್ರಶಸ್ತವಾದ ಪವಿತ್ರವಾದ ದಿವಸ ಅಕ್ಷಯ ತೃತೀಯ. ಇದನ್ನು ಕೆಲವರು ಅಕ್ಷತದಿಗೆ ಏನ್ ಬಿಡ್ತಾರೆ. ಅಕ್ಷ ಅಲ್ಲ, ಅಕ್ಷ ಅಂದ್ರೆ ಕಣ್ಣು. ಅಕ್ಷಯ ತೃತೀಯ, ಕ್ಷಯ ನಾಶವಾಗುವ, ಅಕ್ಷಯ ನಾಶವಾಗದೇ ಇರುವಂತಹ ತದಿಗೆ. ಇಂದು ಅತ್ಯಂತ ಪವಿತ್ರವಾಗಿರುವ ದಿವಸ. ನಾವೇನಾದ್ರೂ ಒಂದು ಜಪ, ತಪ, ಧ್ಯಾನ, ಪೂಜೆ, ದಾನ, ಧರ್ಮ, ಗುರುಗಳ ಪೂಜೆ ಏನೇ ಮಾಡಿದರೂ ಕೂಡ ಅದು ಅಕ್ಷಯ ಫಲವನ್ನು ಕೊಡುತ್ತದೆ. ಏಕೆಂದರೆ ಅಕ್ಷಯ ತದಿಯ ಮಹಿಮೆಯನ್ನ ನಾನಾ ರೀತಿಯಾಗಿ ಹೇಳ್ತಾರೆ. ಒಂದು, ಇವತ್ತು ತ್ರೇತಾಯುಗ ಪ್ರಾರಂಭಗೊಂಡ ದಿವಸ. ತ್ರೇತಾಯುಗಾದಿ, ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ ಅವತಾರವನ್ನ ಮಾಡಿ ಸತ್ಯ ಧರ್ಮಗಳ ಮಹಿಮೆಯನ್ನ ಜಗತ್ತಿಗೆ ಸಾರಿದ್ದಾನೆ. ಅಂತ ಶ್ರೀರಾಮಚಂದ್ರನು ಅವತಾರ ಮಾಡಿದಂಥ ಯುಗ ತ್ರೇತಾಯುಗ. ಆ ತ್ರೇತಾಯುಗ ಪ್ರಾರಂಭವಾದ ದಿವತ್ತಿನಿಂದ ಈಗ ನಾವು ಯುಗಾದಿ ಅಂತ ಹೇಳ್ತೇವೆಯೋ ಅದೇ ರೀತಿಯಲ್ಲಿ ತ್ರೇತಾಯುಗಾದಿ ಇವತ್ತು ಎಷ್ಟು ಶ್ರೇಷ್ಠವಾದದ್ದು ನೋಡಿ. ತ್ರೇತಾಯುಗ ಎಂದು ಪ್ರಾರಂಭವಾಯಿತೋ ಅಂದು ನಾವೆಲ್ಲರೂ ರಾಮನನ್ನ ಸ್ಮರಣೆ ಮಾಡಬೇಕು, ಕೃಷ್ಣ ಪರಮಾತ್ಮನನ್ನು ಪೂಜೆ ಮಾಡಬೇಕು. ಎರಡು, ಪರಶುರಾಮ ಜಯಂತಿ.
ಶ್ರೀರಾಮನಿಗಿಂತ ಹಿಂದಿನ ಅವತಾರ ಮತ್ಸ್ಯ ಕೂರ್ಮೋ ವರಾಹಶ್ಚ ನಾರಸಿಂಹಶ್ಚ ವಾಮನಃ ರಾಮೋ ರಾಮಶ್ಚ ಕೃಷ್ಣಶ್ಚ ಬೌದ್ಧ ಶ್ರೀ ಕಲ್ಕಿರೇವಚ ಅಂತ ಹೇಳ್ತೇವೆ. ಶ್ರೀರಾಮಾವತಾರ ಏಳನೇ ಅವತಾರ. ರಾಮಾವತಾರಕ್ಕಿಂತ ಹಿಂದಿನ ಅವತಾರ ಪರಶುರಾಮಾವತಾರ. ಪರಶುರಾಮನಾಗಿ ಸಾಕ್ಷಾತ್ ನಾರಾಯಣ ಅವತಾರವನ್ನ ಮಾಡಿ ಜಗತ್ತಿಗೆ ಶಾಂತಿಯನ್ನ ಉಪದೇಶ ಮಾಡಿದಂಥ ಅವತಾರ ಪರಶುರಾಮ ಅವತಾರ. ಪರಶುರಾಮನ ಅವತಾರವಾದದ್ದು ಅಕ್ಷಯ ತದಿಯೇ ದಿವಸ, ಜ್ಞಾಪಕ ಇಟ್ಕೊಳ್ಳಿ. ಅನಂತರ ಸುಧಾಮನು ಶ್ರೀಕೃಷ್ಣ ಪರಮಾತ್ಮನ ಅರಮನೆಗೆ ಹೋಗಿ, ದ್ವಾರಕಾಪಟ್ಟಣಕ್ಕೆ ಹೋಗಿ ಶ್ರೀ ಕೃಷ್ಣನನ್ನ ಪೂಜಿಸಿ ಕೃಷ್ಣ ಪರಮಾತ್ಮನಿಂದ ಅಷ್ಟೈಶ್ವರ್ಯವನ್ನ ಹೊಂದಿದಂಥ ತಿಥಿ ಯಾವುದು? AKSHAYATRUTEEYA. ಏನಾಶ್ಚರ್ಯ! ಬಡವನಾಗಿ ಹೋದ, ಭಿಕ್ಷುಕನಾಗಿ ಹೋದ, ಶ್ರೀಮಂತನಾಗಿ ಬಂದ. ಯಾರು? ಸುಧಾಮ. ಯಾವತ್ತು? ಅಕ್ಷಯ ತದಿಯೇ ದಿವಸ ಇಂದು. ಎಲ್ಲವನ್ನೂ ಜ್ಞಾಪಕ ಇಟ್ಕೊಳ್ಳಿ. ಅನಂತರ ಭಗವಾನ್ ವೇದವ್ಯಾಸರು ವ್ಯಾಸಾಯ ವಿಷ್ಣು ರೂಪಾಯ ವ್ಯಾಸರೂಪಾಯ ವಿಷ್ಣವೇ ನಮೋ ವೈ ಬ್ರಹ್ಮ ನಿಧಯೇ ವಾಸಿಷ್ಠಾಯ ನಮೋ ನಮಃ. ಭಗವಾನ್ ವೇದವ್ಯಾಸರು ವ್ಯಾಸಂ ವಸಿಷ್ಠನಪ್ತಾರಂ ಶಕ್ತೆ ಪೌತ್ರಮಕಲ್ಮಷಂ ಪರಾಶರಾತ್ಮಜಂ ವಂದೇ ಶುಕತಾತಂ ತಪೋನಿಧಿಂ. ವಸಿಷ್ಠ ಮಹರ್ಷಿಗಳ ಮರಿಮಗ, ಶಕ್ತಿ ಮಹರ್ಷಿಗಳ ಮೊಮ್ಮಗ, ಪರಾಶರ ಮಹರ್ಷಿಗಳ ಮಗ, ಶುಕಾಚಾರ್ಯರ ತಂದೆ ಅಂತ ವೇದವ್ಯಾಸರು ಮಹಾಭಾರತವನ್ನ ಬರೆಯುವುದಕ್ಕೆ ಪ್ರಾರಂಭ ಮಾಡಿದಂಥ ದಿವಸ AKSHAYATRUTEEYA. ಇವತ್ತು ಶುರು ಮಾಡಿದಂತೆ ಆ ಮಹಾಭಾರತ ಸಂಪನ್ನಗೊಂಡು ಇಡೀ ಮಾನವರಿಗೆ ಎಷ್ಟು ವಿಚಾರವನ್ನು ತಿಳಿಸ್ತಾ ಇದೆ. ಆದ್ರಿಂದ ಭಗವಾನ್ ವೇದವ್ಯಾಸರೆಂಬ ತಪಸ್ವಿಗಳು, ಮಹರ್ಷಿಗಳು ಮಹಾಭಾರತವನ್ನ ಬರೆಯಲು ಪ್ರಾರಂಭ ಮಾಡಿದಂಥ ದಿವಸ AKSHAYATRUTEEYA. ತುಳಸೀದಾಸರು ಸಂತ ವರೇಣ್ಯರು, ಮಹಾತ್ಮರು, ಅವರು ತುಳಸಿ ರಾಮಾಯಣವನ್ನ ಶ್ರೀರಾಮನ ಸಂಕಲ್ಪದಂತೆ ಗುರುಗಳ ಆಜ್ಞೆಯಂತೆ ಬರೆಯಲು ಪ್ರಾರಂಭ ಮಾಡಿದಂತಹ ದಿವಸ AKSHAYATRUTEEYA. ಈ ದಿವಸ ಎಷ್ಟು ಮಹತ್ವವಿದೆ ನೋಡಿ. ಅನಂತರ ಗಂಗಾದೇವಿಯನ್ನ ಕುರಿತು ಭಗೀರಥ ತಪಸ್ಸನ್ನ ಮಾಡಿದ. ಆ ಗಂಗಾದೇವಿ ಸ್ವರ್ಗಲೋಕದಿಂದ ಭೂಲೋಕಕ್ಕೆ ಬರಬೇಕಾದರೆ ಅದನ್ನ ಕೈಲಾಸ ಪರ್ವತದಲ್ಲಿ ಪರಮೇಶ್ವರ ತಪಸ್ಸು ಮಾಡಿಕೊಂಡಿದ್ದ. ಕೈಲಾಸ ಪರ್ವತದಿಂದ ಬರಬೇಕಾದ್ರೆ ವೇಗವಾಗಿ ಬರ್ತಾ ಇದ್ದು ಗಂಗಾ ನದಿ. ಅಹಂಕಾರದಿಂದ ನಾನು ಸ್ವರ್ಗಂಗಾ, ಸ್ವರ್ಗಲೋಕದಿಂದ ಬರ್ತಾ ಇದ್ದೇನೆ ಅಂತ ಪರಮೇಶ್ವರನಿಗೆ ಅರ್ಥವಾಯಿತು. ಪರಮೇಶ್ವರ ಆ ಗಂಗಾ ನದಿಯನ್ನ ತನ್ನ ಜೊತೆಯಲ್ಲಿ ಸಂಪೂರ್ಣ ಬಂದ್ ಹಾಕ್ಬಿಟ್ಟ. ಅನಂತರ ಆ ಪರಮೇಶ್ವರನ ಜೊತೆಯಿಂದ ಭೂಲೋಕಕ್ಕೆ ಗಂಗಾ ಮಾತೆ, ಗಂಗಾ ನದಿ ಅವತಾರ ಮಾಡಿದಂತಹ ದಿವಸ ನೋಡಿ. ಗಂಗಾ ಅಂದ್ಬಿಟ್ರೆ ಸಾಕು. ಮೊನ್ನೆ 2 ತಿಂಗಳ ಹಿಂದೆ ಮಹಾಕುಂಭದಲ್ಲಿ 65 ಕೋಟಿ ಜನ ಸ್ನಾನ ಮಾಡಿದ್ದಾರೆ. ಎಲ್ಲಿ? ಗಂಗಾ ನದಿಯಲ್ಲಿ. ಅಂತಹ ಗಂಗಾ ನದಿ ಭೂಲೋಕಕ್ಕೆ ಪರಮೇಶ್ವರನ ಜಡೆಯಿಂದ ಕೆಳಕ್ಕೆ ಅವತಾರ ಮಾಡಿದಂತಹ ದಿವಸ ಅಕ್ಷಯಾತರಿಗೆ. ಎಷ್ಟು ಮಹಾಮಹಿಮೆಯಿಂದ ಕೂಡಿರುವಂತಹ ತಿಥಿ AKSHAYATRUTEEYA. ಅನಂತರ ಪಾಂಡವರು ಅರಣ್ಯದಲ್ಲಿದ್ದಾಗ ಅವರಿಗೆ ಶ್ರೀಕೃಷ್ಣ ಪರಮಾತ್ಮನ ಅನುಗ್ರಹದಿಂದ ಆದಿತ್ಯನಿಂದ ಕೊಡಲ್ಪಟ್ಟಂತಹ ಅಕ್ಷಯ ಪಾತ್ರೆ. ಇವತ್ತಿಗೂ ಕೇಳಿದ್ದೇವೆ ಅಕ್ಷಯ ಪಾತ್ರೆ ಅಂತ. ಬಹಳ ಕಷ್ಟದಲ್ಲಿದ್ರು. ಆ ಸಂದರ್ಭದಲ್ಲಿ ಸೂರ್ಯ ಭಗವಂತನ ಅನುಗ್ರಹದಿಂದ, ಕೃಷ್ಣ ಪರಮಾತ್ಮನ ಅನುಗ್ರಹದಿಂದ ದ್ರೌಪದಿ ತಾಯಿ ದ್ರೌಪದಿಗೆ ಅಕ್ಷಯ ಪಾತ್ರೆಯನ್ನ ಕೊಟ್ಟಂತಹ ದಿವಸ AKSHAYATRUTEEYA. ಆದ್ದರಿಂದಲೇ ಅಕ್ಷಯ ಅಂತ ಹೆಸರು ಹೋಯ್ತು. AKSHAYATRUTEEYA ದಿವಸ ನಾವೇನಾದ್ರೂ ದಾನ ಮಾಡಿದರೆ ಒಂದಕ್ಕೆ 1000 ಪಟ್ಟು ಫಲ. ನೋಡಿ, ದ್ರೌಪದಿ ಅಕ್ಷಯ ಪಾತ್ರೆ ಇದ್ದದ್ದರಿಂದ ದೂರ್ವಾಸ ಮಹರ್ಷಿಗಳಿಗೆ ಅವರ ಎಲ್ಲಾ ಶಿಷ್ಯರಿಗೂ ಕೂಡ ಪಟ್ಲಾಸ ಊಟ ಹಾಕಿದ್ಲು ಅಂತ ಕಥೆ ಕೇಳ್ತೇವೆ. ಅಕ್ಷಯವಾದಂತಹ ಸಂಪತ್ತನ್ನ ಹೊಂದುವಂತಹ ತಿಥಿ AKSHAYATRUTEEYA. ಅನಂತರ ಈ ದಿವಸ ಕುಬೇರನಿಗೆ ಭಗವಂತನು ಪರಮಾತ್ಮನು ಅಧಿಕಾರವನ್ನ ಕೊಟ್ಟಂಥ ದಿವಸ. ಅಷ್ಟೈಶ್ವರ್ಯಗಳಿಗೂ ನಿಧಿ, ಅದಕ್ಕೆ ಕೀ ಇತ್ತು. ಆ ಬೀಗಿದ ಕೈಯನ್ನ ಕುಬೇರನಿಗೆ ಕೊಟ್ಟು, ಇವತ್ತಿನಿಂದ ನೀನು ಕುಬೇರಾಧಿಪತಿ, ಅಷ್ಟೈಶ್ವರ್ಯಕ್ಕೂ ಅಧಿಪತಿಯಾಗು ಅಂತ ಹೇಳಿದ. ಯಾವತ್ತು ಅಂತಂದ್ರೆ AKSHAYATRUTEEYA ಈ ದಿವಸ. ಇನ್ನೊಂದು ಬಹಳ ಬಹಳ ಮುಖ್ಯವಾದದ್ದು, ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರು ಕಾಲಟಿ ಕ್ಷೇತ್ರದಲ್ಲಿದ್ದಾಗ ಭಿಕ್ಷೆಗೋಸ್ಕರವಾಗಿ ಒಬ್ಬ ಮುದುಕಿ ಮನೆ ಹತ್ತಕ್ಕೆ ಹೋಗ್ತಾರೆ. ಭವತಿ ಭಿಕ್ಷಾಂದೇಹಿ, ಏನೂ ಇಲ್ಲ. ಎರಡನೇ ಸಲ ಭವತಿ ಭಿಕ್ಷಾಂದೇಹಿ, ಮನೆಯಲ್ಲಿ ಏನೂ ಇಲ್ಲ, ದ್ರಾಕ್ಷಿ, ಬಾದಾಮಿ, ಗೋಡಂಬಿ, ಬಾಳೆಹಣ್ಣು, ಕಿತ್ಲೆ ಹಣ್ಣು, ಆಪಲ್ಲು, ಅನಾನಸ್ಸು, ಯಾವ ಹಣ್ಣು. ಮೂರನೇ ಸಲ ಭವತಿ ಭಿಕ್ಷಾಂದೇಹಿ, ಮೂರು ಸಲ ಕೂಗ್ಬಿಟ್ಟು ಭಿಕ್ಷೆ ಸಿಗದೆ ಹೋದ್ರೆ ಮುಂದಕ್ಕೆ ಹೋಗ್ಬಿಡ್ತಾನೆ. ಅದನ್ನ ಕಂಡು ಆ ಮುದುಕಿ ವೃದ್ಧೆ ಬಹಳ ಸಂತೋಷದಿಂದ, ಸಂಕೋಚದಿಂದ, ತುಂಬಾ ದುಃಖದಿಂದ ಬಂದಿರುವಂತ ಯತಿಪುಂಗವನಾದ ಶಂಕರನಿಗೆ ಒಣಗಿದಂಥ ನೆಲ್ಲಿಕಾಯಿ ಹಾಕ್ತಾಳೆ. ಕಥೆ ನೆಲ್ಲಿಕಾಯಿ ಎಲ್ಲ ಇಟ್ಕೊಂಡಿದ್ದೆ, ಹಳೆಯದು ಒಣಗೋಬೇಡ ಹಾಕಿದ್ದು. ಅದನ್ನ ನೋಡಿ ಕಾರುಣ್ಯದಿಂದ ತುಂಬಿದಂಥ ಶಂಕರಾಚಾರ್ಯರು ಲಕ್ಷ್ಮೀದೇವಿಯನ್ನ ಕುರಿತು ಕನಕಧಾರಾ ಸ್ತೋತ್ರವನ್ನು ಮಾಡ್ತಾರೆ. ಅದೆಲ್ಲ ಗಟ್ಟಿ ಮಾಡಿ ಕನಕಧಾರಾ ಸ್ತೋತ್ರ ಮಾಡಿದ ಕೂಡಲೇ ಆ ಲಕ್ಷ್ಮೀದೇವಿ ಸಂತೋಷಪಟ್ಟು ಒಲಿದು ಕನಕಧಾರಿಯನ್ನು ಸುರಿಸಿದ್ರು ಅಂತ ಕೇಳ್ತೀವಲ್ವೇ. ಚಿನ್ನದ ನೆಲ್ಲಿಕಾಯನ್ನು ಸುರಿಸ್ಬಿಟ್ರು. ಯಾವತ್ತು? ಅಕ್ಷಯ ತದಿಯೇ ದಿವಸ. ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರು, ಯತಿಪುಂಗವರು, ಸನ್ಯಾಸಿಗಳು, ವೈರಾಗ್ಯ ಚಕ್ರವರ್ತಿಗಳು, ಅವ್ರಿಗೇನು ಬೇಡ, ಎಲ್ಲವನ್ನೂ ಬಿಟ್ಟು ಬ್ರಹ್ಮಜ್ಞಾನಕ್ಕಾಗಿ ಹೊರಟಿರುವಂತಹ ಮಹಾತ್ಮರು. ಆದರೆ ಆ ವೃದ್ಧೆಯ ಕಷ್ಟವನ್ನ ಕಂಡು, ಆ ಮುದುಕಿಯ ಸನ್ಯಾಸಿಯ ಮೇಲಿರುವಂತಹ ಭಕ್ತಿಯನ್ನು ಕಂಡು ಲಕ್ಷ್ಮೀದೇವಿನ ಕುರಿತು ಸ್ತೋತ್ರ ಮಾಡ್ತಾರೆ. ಆ ಸ್ತೋತ್ರ ಮಾಡಿದ ಕೂಡಲೇ ಬೇಕಾದಷ್ಟು ಸುವರ್ಣದ ನಲ್ಲಿಕಾಯಿ ಸುರಿಯಿತು ಅಂತ ಕಥೆ ಇದೆ. ಅದು ಯಾವತ್ತಪ್ಪ ಅಂತ ಇವತ್ತು.
ಕಾಲಟಿ ಭಾಗ್ಯದ ಬಾಲನಿಗೆ. ನಾವು ಭಾರತೀಯರು. ಇಲ್ಲಿ ಅನೇಕ ಸಾಧು ಸಂತರು, ಜ್ಞಾನಿಗಳು, ಸಿದ್ಧರು ಅವತಾರವೆತ್ತಿದ್ದಾರೆ. ಇಂತಹ ಪುಣ್ಯ ಜ್ಞಾನ ಭೂಮಿಯಲ್ಲಿ, ತಪೋಭೂಮಿಯಲ್ಲಿ ನಮಗೆ ಮಾನವ ಜನ್ಮ ಸಿಕ್ಕಿರುವುದು ಸುವರ್ಣಾವಕಾಶ. ಅದರಲ್ಲೂ ಭಗವತ್ಪಾದ ಶಂಕರರ ಶ್ರೇಷ್ಠ ಕೃತಿರತ್ನಗಳು 1200 ವರ್ಷಗಳ ನಂತರವೂ ಈಗಲೂ ರಾರಾಜಿಸುತ್ತಿರುವುದು ನಮ್ಮೆಲ್ಲರ ಭಾಗ್ಯ. ಇಂತಹ ಭೂಮಿಯಲ್ಲಿ ಕಾಲಟಿ ಕ್ಷೇತ್ರ ಭಗವಾನ್ ಶಂಕರರು ಅವತಾರವೆತ್ತಿದ ಪುಣ್ಯಕ್ಷೇತ್ರ. ಬಾಲಶಂಕರನಾದರೋ 8ನೇ ವಯಸ್ಸಿನಲ್ಲಿ 4 ವೇದಗಳನ್ನು, 12ನೇ ವಯಸ್ಸಿನಲ್ಲಿ ಸಕಲ ಶಾಸ್ತ್ರಗಳನ್ನು, 16ನೇ ವಯಸ್ಸಿನಲ್ಲಿ ಇಡೀ ಜಗತ್ತಿಗೇ ಸಾರುವ ಪ್ರಸ್ಥಾನತ್ರಯ ಭಾಷ್ಯಗಳನ್ನು ನಮ್ಮೆಲ್ಲರಿಗೋಸ್ಕರ ಬರೆದು, 32ನೇ ವಯಸ್ಸಿನವರೆಗೆ ಇಡೀ ಭಾರತವನ್ನು ಸಂಚರಿಸಿ ಪರಮ ಪುರುಷಾರ್ಥದ ಮಹತ್ವವಾದ ಬ್ರಹ್ಮವಿದ್ಯೆಯನ್ನು ಸಾರಿದ ವೈರಾಗ್ಯ ಚಕ್ರವರ್ತಿ.
ಬಾಲಶಂಕರನ ದೃಷ್ಟಿ ಅಪರಿಮಿತ, ಅದ್ಭುತ. ತಮ್ಮ ಭಾಷ್ಯದಲ್ಲಿ ತತ್ವಪ್ರಕಾಶಕನಾಗಿ, ವೈದ್ಯನಾಗಿ, ಮನಃಶಾಸ್ತ್ರಜ್ಞನಾಗಿ, ಕವಿಯಾಗಿ, ಭೂಗರ್ಭಶಾಸ್ತ್ರಜ್ಞನಾಗಿ, ಆದರ್ಶ ಯತಿಯಾಗಿ, ಶ್ರೇಷ್ಠವಾದಿಯಾಗಿ ಮೆರೆದಿರುವ ಧೀರ ಧೀಮಂತ ಸದ್ಗುರು ಬಾಲಶಂಕರ. ಇಂತಹ ಗುರುವನ್ನೇ ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರುರ್ ಸಾಕ್ಷಾತ್ ಪರಂಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಎಂದು ಮುಂತಾಗಿ ಕೊಂಡಾಡಿರುವರು. ಇಂತಹ ಸದ್ಗುರುವಿಗೆ ಜಯವಾಗಲಿ. ಮಾನವ ಕುಲ ಸುಖ ಶಾಂತಿಯಿಂದ ಬಾಳಲಿ, ಎಲ್ಲರೂ ಆತ್ಮಜ್ಞಾನವನ್ನು ಹೊಂದುವಂತಾಗಲಿ. ಕೇಳೋಣ ಕಾಲಟಿ ಭಾಗ್ಯದ ಬಾಲನಿಗೆ.
ಶಂಕರ ಜಯ ಶಂಕರ, ಶಂಕರ ಜಯ ಶಂಕರ, ಶಂಕರ ಜಯ ಶಂಕರ, ಶಂಕರ ಜಯ ಶಂಕರ. ಕಾಲಟಿ ಭಾಗ್ಯದ ಬಾಲನಿಗೆ, ಕಲಿಕಾಲ ದೋಷ ಹರ ಲೀಲನಿಗೆ, ಪಾಲಿತ ಮೋಕ್ಷ ಸಮಲೋಲನಿಗನು ವೇದ ವೈರಾಗ್ಯ ಸುಶೀಲನಿಗೆ. ಕಾಲಟಿ ಭಾಗ್ಯದ ಬಾಲನಿಗೆ, ಕಲಿಕಾಲ ದೋಷ ಹರ ಲೀಲನಿಗೆ, ಪಾಲಿತ ಮೋಕ್ಷ ಸಮಲೋಲನಿಗನು ವೇದ ವೈರಾಗ್ಯ ಸುಶೀಲನಿಗೆ. ಶಂಕರ ಜಯ ಶಂಕರ, ಶಂಕರ ಜಯ ಶಂಕರ, ಶಂಕರ ಜಯ ಶಂಕರ, ಶಂಕರ ಜಯ ಶಂಕರ. ದೇವಾತಿರವಿಭೂಷಣಿಗೆ ಗುರು ಗೋವಿಂದ ಚರಣ ಶುಶ್ರೂಷನಿಗೆ, ಭಾವಿತ ಪ್ರಕೃತಿ ಶೀತನಿಗೆ, ತತ್ವ ಭಾವ ಪ್ರಕಾಶಕ ಭಾಷನಿಗೆ. ದೇವಾತಿರವಿಭೂಷಣಿಗೆ ಗುರು ಗೋವಿಂದ ಚರಣ ಶುಶ್ರೂಷನಿಗೆ, ಭಾವಿತ ಪ್ರಕೃತಿ ಶೀತನಿಗೆ, ತತ್ವ ಭಾವ ಪ್ರಕಾಶಕ ಭಾಷನಿಗೆ. ಶಂಕರ ಜಯ ಶಂಕರ, ಶಂಕರ ಜಯ ಶಂಕರ, ಶಂಕರ ಜಯ ಶಂಕರ, ಶಂಕರ ಜಯ ಶಂಕರ.
ನಿರ್ಜಿತ ಕಾರ್ತಿಕ ವಾದನಿಗೆ ಪರಿಮಾರ್ಜಿತ ಮಾಯದ ಭೇದನಿಗೆ ವರ್ಜಿತ ಭವವೇದ ಮೋದನಿಗೆ ದೋಷ ವರ್ಜಿತ ಶಂಕರನಾದನಿಗೆ. ನಿರ್ಜಿತ ಕಾರ್ತಿಕ ವಾದನಿಗೆ ಪರಿಮಾರ್ಜಿತ ಮಾಯದ ಭೇದನಿಗೆ ವರ್ಜಿತ ಭವವೇದ ಮೋದನಿಗೆ ದೋಷ ವರ್ಜಿತ ಶಂಕರನಾದನಿಗೆ. ಶಂಕರ ಜಯ ಶಂಕರ, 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 ಶಂಕರ ಜಯ ಶಂಕರ.
ಇನ್ನೊಂದು ವಿಶೇಷವೇನು ಅಂದ್ರೆ ಅದು ಬುಧವಾರವಾಗಿತ್ತಂತೆ ಅವಾಗ. ಇವತ್ತು ಬುಧವಾರ ಬಂದ್ಬಿಡಿ. ವೈಶಾಖ ಮಾಸ ಶುಕ್ಲ ಪಕ್ಷ ತೃತೀಯ ತಿಥಿ ಬುಧವಾರ ಬರುವಂತಹದ್ದು 1000 ವರ್ಷಕ್ಕೊಂದ್ಸಲ ಬರುತ್ತೆ. ಇವತ್ತು ಬಂದ್ಬಿಟ್ಟಿದೆ. ಬುಧವಾರವೂ ಬಂದಿದೆ, ತೃತೀಯ ತಿಥಿಯೂ ಬಂದಿದೆ, ವೈಶಾಖ ಮಾಸವೂ ಇದೆ, ಶುಕ್ಲ ಪಕ್ಷವೂ ಇದೆ. ಆದ್ರೆ ಇವತ್ತು ಬಹಳ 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 ಅಲ್ಲಿಗೆ ಅದೊಂದನ್ನು ಜ್ಞಾಪಕ ಇಟ್ಕೊಂಡು ಎಲ್ಲ ಜನಗಳು ಕೂಡ ಬಂಗಾರ ತಗೊಳಕ್ ಹೋಗ್ತಾರೆ. ನಮ್ಮ ದೃಷ್ಟಿಯಿಂದ ಬ್ರಹ್ಮಜ್ಞಾನವೇ ನಿಜವಾದ ಬಂಗಾರ, ಸದ್ಗುರುಗಳ ಅನುಗ್ರಹವೇ ನಿಜವಾದ ಬಂಗಾರ. ಬ್ರಹ್ಮವಿದ್ಯೆಯನ್ನ ಪಡೆದುಕೊಂಡು ಮೋಕ್ಷಾನಂದವನ್ನ ಹೊಂದುವುದೇ ನಿಜವಾದ ಸುವರ್ಣ ಅಂತ ಪವಿತ್ರವಾದ ದಿವಸ ಯಾವತ್ತು? ವೈಶಾಖ ಮಾಸ ಶುಕ್ಲಪಕ್ಷ ತೃತೀಯ ತಿಥಿ ಬುಧವಾರ ಬರುವಂತಹದ್ದು 1000 ವರ್ಷಕ್ಕೊಂದ್ಸಲ ಬರುತ್ತೆ. ಇವತ್ತು ಬಂದ್ಬಿಟ್ಟಿದೆ. ಬುಧವಾರವೂ ಬಂದಿದೆ, ತೃತೀಯ ತಿಥಿಯೂ ಬಂದಿದೆ, ವೈಶಾಖ ಮಾಸವೂ ಇದೆ, ಶುಕ್ಲ ಪಕ್ಷವೂ ಇದೆ. ಆದ್ರೆ ಇವತ್ತು ಬಹಳ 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 ವಿಶೇಷ. ನಾವೆಲ್ಲರೂ ಕೂಡ ಗುರುಗಳ ಸ್ಮರಣೆಯನ್ನ ಮಾಡೋಣ. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನಮ್ಮ ನಮ್ಮ ಗುರುಗಳನ್ನ ಕಾಯೇನ ವಾಚ ಮನಸ ಪೂಜೆ ಮಾಡೋಣ.
ಭಗವಂತನ ಪೂಜೆ ಮಾಡೋಣ. ಏನು ಅರ್ಥವಾಗ್ಲಿಲ್ವಾ, ಗೊತ್ತಾಗ್ತಾ ಇಲ್ವಾ? ಶ್ರೀರಾಮ್ ಜೈರಾಮ್ ಜೈ ಜಯರಾಮ್ ಅಕ್ಷಯವಾಗುತ್ತೆ. ಇಂದು ಮಾಡಿದಂಥ ಜಪಾನುಷ್ಠಾನ ಅಕ್ಷಯವಾಗುತ್ತೆ. ಇಂದು ಮಾಡಿದಂಥ ಗಂಗಾ ನದಿಯ ಸ್ನಾನ ಅಕ್ಷಯವಾಗುತ್ತೆ. ಇಂದು ಮಾಡಿದಂಥ ದಾನ ಧರ್ಮಗಳು ಅಕ್ಷಯವಾಗುತ್ತವೆ. ಎಲ್ಲವನ್ನೂ ನೋಡಿಕೊಂಡು ಇಂದಿನ ದಿವಸವನ್ನ ಅಕ್ಷಯ ತದಿಗೆ ಅಂತ ಕರೀತಾರೆ. ಅಕ್ಷಯ ತದಿಗೆ ಎಲ್ಲ AKSHAYATRUTEEYA. ಸದ್ಗುರುಗಳ ಅನುಗ್ರಹದಿಂದ ನಾವುಗಳು ವೇದಾಂತ ಚಿಂತನೆಯನ್ನ ಮಾಡೋಣ.
ಭಗವದ್ಗೀತೆಯಲ್ಲಿ ಅರ್ಜುನನೇ ಜಿಜ್ಞಾಸು, ಮುಮುಕ್ಷು, ಶ್ರೀಕೃಷ್ಣನೇ ಆಚಾರ್ಯ, ಜಗದ್ಗುರು. ಆದರೆ ಕೃಷ್ಣನು ಮಾತ್ರ ಕೇವಲ ಸಾರಥಿಯಂತೆ ನಟಿಸಿ ಅರ್ಜುನನ ಶೋಕ ಮೋಹ ಎಂಬ ರೋಗವನ್ನು ಗುರುತಿಸಿ ವಾಸಿ ಮಾಡಿದ ಭವರೋಗ ವೈದ್ಯ. ಎರಡನೇ ಅಧ್ಯಾಯದಲ್ಲಿ ಅರ್ಜುನನು ಶ್ರೀಕೃಷ್ಣನನ್ನು ಹೀಗೆ ಬೇಡಿಕೊಂಡಿದ್ದಾನೆ. ಕಾರ್ಪಣ್ಯ ದೋಷೋಪಹತ ಸ್ವಭಾವ ಪೃಚ್ಛಾಮಿ ತ್ವಾಂ ಧರ್ಮ ಸಮ್ಮೂಢಚೇತಾಃ ಯಚ್ಛ್ರೇಯಃ ಸ್ಯಾನ್ನಿಶ್ಚಿತಂ ಬ್ರೂಹಿ ತನ್ಮೇ ಶಿಷ್ಯಸ್ತೇಹಂ ಶಾಧಿಮಾಂ ತ್ವಾಂ ಪ್ರಪನ್ನಂ. ಅದಕ್ಕೆ ಶ್ರೀಕೃಷ್ಣನು ಇದೇ ಅಧ್ಯಾಯದಲ್ಲಿ ಯಾ ನಿಶಾ ಸರ್ವಭೂತಾನಾಂ ತಸ್ಯಾಂ ಜಾಗರ್ತಿ ಸಂಯಮಿ ಯಸ್ಯಾಂ ಜಾಗೃತಿ ಭೂತಾನಿ ಸಾ ನಿಶಾ ಪಶ್ಯತೋ ಮುನೇಃ ಎಂದು ಗಹನವಾಗಿ ತಿಳಿಸಿದ್ದಾನೆ. ಅಂದರೆ ಯಾರು ತತ್ವದ ಬಗ್ಗೆ ನಿರಾಸಕ್ತರೋ ಜ್ಞಾನಿಗಳು ಅದರ ಬಗ್ಗೆ ಸದಾ ಜಾಗೃತರಾಗಿರುವರು. ಆದರೆ ಯಾರು ಕೇವಲ ಪ್ರಾಪಂಚಿಕ ವಿಷಯಗಳ ಬಗ್ಗೆ ಆಸಕ್ತರೋ ಜ್ಞಾನಿಗಳು ಇದರ ಬಗ್ಗೆ ಅನಾಸಕ್ತರಾಗಿರುವರು ಎಂದರ್ಥ. ಶಂಕರರಾದರೋ ತಸ್ಮಾತ್ ಗೀತಾಶಾಸ್ತ್ರೇ ಕೇವಲಾದೇವ ತತ್ವಜ್ಞಾನಾತ್ ಮೋಕ್ಷಪ್ರಾಪ್ತಿ ನ ಕರ್ಮ ಸಮುಚಿತಾತ್ ಇತಿ ನಿಶ್ಚಿತೋರ್ಥಃ ಎಂದು ನಹಿ ಆತ್ಮಸ್ವರೂಪಾಧಿಗಮೇ ಸತಿ ಪುನಃ ಪ್ರಮಾಣ ಪ್ರಮೇಯ ವ್ಯವಹಾರಃ ಸಂಭವತಿ ಪ್ರಮಾತೃತ್ವಂ ಹಿ ಆತ್ಮನೋ ನಿವರ್ತಯತಿ ಅಂತ್ಯಂ ಪ್ರಮಾಣಂ ಎಂದು ಕರ್ತೃತ್ವ ಬುದ್ಧಿಯನ್ನೇ ಬಾಧ ಮಾಡಿದ್ದಾರೆ. ಅದ್ವೈತ ತತ್ವ ಅಭಯ ಸ್ವರೂಪ. ವಿಚಾರ ಮಾರ್ಗ ಒಂದರಿಂದ ಮಾತ್ರ ಭಯ ನಿವೃತ್ತಿ. ಕೇಳೋಣ. ದಯಮಾಡೋ ದೇವ, ದಯಮಾಡೋ.
ದಯಮಾಡೋ ದೇವ ನಿನ್ನಯ ಪ್ರೇಮ ಸಾರವ, ದಯಮಾಡೋ ದೇವ ನಿನ್ನಯ ಪ್ರೇಮ ಸಾರವ, ಭಯಶೂನ್ಯವಾದ ನಿರ್ದ್ವಯತಾ ವಿಚಾರವ, ಭಯಶೂನ್ಯವಾದ ನಿರ್ದ್ವಯತಾ ವಿಚಾರವ, ದಯಮಾಡೋ ದೇವ ನಿನ್ನಯ ಪ್ರೇಮ ಸಾರವ, ದಯಮಾಡೋ ದೇವ. ಎಚ್ಚರಿದ್ದು ಕಂಬುವದಚ್ಚರಿಯಿದೆ ಎಂಬುವ, ಎಚ್ಚರಿದ್ದು ಕಂಬುವದಚ್ಚರಿಯಿದೆ ಎಂಬುವ, ಹುಚ್ಚ ಬಿಡಿಸಿ ಕೊಂಬುವ ಹೆಚ್ಚಿ ನರಿವನೇ ಭವ, ಹುಚ್ಚ ಬಿಡಿಸಿ ಕೊಂಬುವ ಹೆಚ್ಚಿ ನರಿವನೇ ಭವ, ದಯ ಮಾಡೋ ದೇವ ನಿನ್ನಯ ಪ್ರೇಮ ಸಾರವ, ದಯ ಮಾಡೋ ದೇವ. ಕನಸೆಂದಿದೆಲ್ಲವ ನೆನೆಸುತ್ತೆ ಸಲ್ಲುವ, ಕನಸೆಂದಿದೆಲ್ಲವ ನೆನೆಸುತ್ತೆ ಸಲ್ಲುವ, ಬಿನದದೆ ನಿಲ್ಲುವ ಮನಸೊಂದನೆ ಭವ, ವಿನದದೆ ನಿಲ್ಲುವ ಮನಸೊಂದನೆ ಭವ. ದಯ ಮಾಡೋ ದೇವ ನಿನ್ನಯ ಪ್ರೇಮ ಸಾರವ, ದಯ ಮಾಡೋ ದೇವ. ಬರು ನಿದ್ರೆಯೊಂದುವ ನರನಿಪ್ಪ ಚಂದವ, ಬರು ನಿದ್ರೆಯೊಂದುವ ನರನಿಪ್ಪ ಚಂದವ, ಮರಹಿಲ್ಲದೈದಿ ಶಂಕರನಾಗುವಂದವ, ಮರಹಿಲ್ಲದೈದಿ ಶಂಕರನಾಗುವಂದವ. ದಯ ಮಾಡು ದೇವ ನಿನ್ನಯ ಪ್ರೇಮ ಸಾರವ, ದಯ ಮಾಡು ದೇವ ನಿನ್ನಯ ಪ್ರೇಮ ಸಾರವ. ಭಯಶೂನ್ಯವಾದ ನಿರ್ದ್ವಯತಾ ವಿಚಾರವ, ಭಯಶೂನ್ಯವಾದ ನಿರ್ದ್ವಯತಾ ವಿಚಾರವ. ದಯ ಮಾಡೋ ದೇವ ನಿನ್ನಯ ಪ್ರೇಮ ಸಾರವ, ದಯ ಮಾಡೋ ದೇವ.